Beluru ತಾಲೂಕಿನ 9ನೇ ವಾರ್ಡ್ನಲ್ಲಿ ಮಾಡಿರುವ ಚರಂಡಿ ದುರಸ್ತಿ ಕಾಮಗಾರಿ ಸಂಪೂರ್ಣ ಕಳಪೆ ಮಾಡಿದ್ದಾರೆ ಎಂದು ಬಿ ಶಿವರಾಂ ಸ್ಥಳ ಪರಿಶೀಲನೆ ಮಾಡಲು ತೆರಳಿದಾಗ ಆರೋಪ ಮಾಡಿದ್ದಾರೆ. 4 ಇಂಚು ಜಲ್ಲಿ ಹಾಕಬೇಕಿತ್ತು, ಜಲ್ಲಿನೇ ಹಾಕಿಲ್ಲ, ಇದನ್ನ ಇನ್ಸ್ಪೆಕ್ಷನ್ ಇಂಜಿನಿಯರೇ ಒಪ್ಪಿಕೊಂಡಿದ್ದಾರೆ ಎಂದು ಕಾಂಟ್ರಾಕ್ಟರ್ ಮತ್ತು ಬಿ ಶಿವರಾಂ ನಡುವೆ ಮಾತಿನ ಚಕಮಕಿ ಇಂದು ನಡೆದಿದೆ.
ರಮೇಶ್ ಒಪ್ಕೋತಾರೆ.
Engineer, third party company engineer. Steel 8 kg 1 metre ಹಾಕಬೇಕು, 2 kg ಹಾಕ್ಯಾರ. ಅದನ್ನು ಅವನ್ನೆಲ್ಲ ಮುಂದಕ್ಕೆ ಅಡ್ಜಸ್ಟ್ ಮಾಡ್ತೀವಿ ಅಂತೇನೆ. ಎಲ್ಲಿಗೆ ಅಡ್ಜಸ್ಟ್ ಮಾಡ್ತೀವಿ ಅಂತ ನಮಗೆ ಗೊತ್ತಾಗಲ್ಲ, ಹೌದಲ್ವ? ಆಮೇಲೆ ಡ್ರೈನ್ ವಾಲು 6 ಇಂಚಸ್ ಹಾಕಬೇಕು, 4 ಇಂಚಸ್ ಹಾಕಿ. ಅಟ್ಲೀಸ್ಟ್ ನೋಡೋಕ್ಕೆ ಅವಕಾಶ ಕೊಟ್ಟ ಮೇಲೆ ಮಾಡೋದು ಸರಿ ತಪ್ಪು ಅಂತ ಗೊತ್ತಾಗುತ್ತಾನೆ. ನಾವು ಕೇಳ್ತಾ ಇರೋದು ಮೂರೇ ಪಾಯಿಂಟ್. ಜಲ್ಲಿ ಹಾಕಿದ್ದು ತೋರಿಸ್ಬಿಡಿ, ಅರ್ಥ ಆಯ್ತಲ್ಲ? ಥಿಕ್ನೆಸ್ಸು ಚರಂಡಿದು ಎಷ್ಟಿರಬೇಕು? 6 ಇಂಚ್ ಇರಬೇಕು, 4 ಇಂಚ್ ಇದೆಯಲ್ಲ, ನೀವೇ ಆಡಿದ್ರು ಗೊತ್ತಾಗುತ್ತೆ. ಈಗ 6 ಇಂಚ್ ಇದೆಯಾ ಥಿಕ್ನೆಸ್ಸು? ಈ ಡ್ರೈನ್ ಥಿಕ್ನೆಸ್ ನೋಡಿ ಅಲ್ಲೇ ಕಾಣುತ್ತಲ್ಲ.
ಇಲ್ಲ, 4 ಇಂಚಿದೆ, 4 ಇಂಚಿದೆ, 6 ಇಂಚಿಲ್ಲ.
6 ಇಂಚ್ ಇದೆಯಾ? ಎಸ್ಟಿಮೇಟ್ ಪ್ರಕಾರ 6 ಇಂಚು. ದಪ್ಪ ಜಲ್ಲಿ ಹಾಕಿಲ್ಲ, ಹಾಕ್ಸಿ ತೋರಿಸಿ. ಗಲಾಟೆ ಯಾಕೆ? ಉಪಯೋಗಿಸ್ಬೇಕು, ಅದು ಉಪಯೋಗಿಸಿಲ್ಲ. ಅಲ್ಲಿಗೆ ಕ್ವಾಂಟಿಟಿ ಪ್ರಮಾಣ ಎಷ್ಟಿರಬೇಕು ಅಂತ ಇರುತ್ತೋ ಅಷ್ಟಿಲ್ಲ. ಅರ್ಥ ಆಯ್ತಾ? ಪ್ರಮಾಣ ಇಲ್ಲ. ಗುಣಮಟ್ಟ ನೆಕ್ಸ್ಟ್ ನೋಡ್ಬೇಕೀಗ. ಸಿಮೆಂಟ್ ಎಷ್ಟು ಉಪಯೋಗಿಸಿದ್ದಾರೆ, ಕ್ಯೂರಿಂಗ್ ಹೆಂಗಾಗಿದೆ, ಎಷ್ಟು ಡೆಪ್ತ್ ಆಗಿದೆ, ಅದನ್ನ ಆಮೇಲೆ ನೋಡಬೇಕು. ನೋಡೋಕೆ ಅವಕಾಶನೇ ಕೊಡಲ್ವಲ್ಲ. ಈ ಥರ ಕೂಗಾಟ ನಡವಳಿಕೆ ಆದರೆ ಆ ಇಂಜಿನಿಯರ್ ಸೈಲೆಂಟಾಗಿ ನಿಂತಾನೆ. ನಾನು ಏನಾದ್ರು ನಿಮ್ಗೆ ಉತ್ತರ ಕೊಡೋಕೆ ಆಗ್ತಾ ಇದೆಯಾ? ಆಗ್ತಾ ಇದೆಯಾ? ಇಷ್ಟು ಅವ್ರು ಹೇಳಿರೋದೇ.